ಆ್ಯಕ್ಚುಲಿ ಇವೆಲ್ಲ ಏನು ಟ್ರೇಲರ್ ನೋಡಿದ್ರೆ ಆ್ಯಕ್ಚುಲಿ ತುಂಬ ಮಾಸ್ ಇರ್ಬೋದು. ಹಂಗೆ ಮಾಸ್ ಜೊತೆಗೆ ಆ್ಯಕ್ಚುಲಿ ಒಂದು ತುಂಬ ಒಂದು ತಾಯಿ ಸೆಂಟಿಮೆಂಟ್ ಇಂದ ಹಿಡಿದು ತಾಯಿ ಎಷ್ಟು ಮುಖ್ಯ, ತಂದೆ ಏನು ಮಾಡ್ತಾನೆ, ಈ ಥರದ ಎಲಿಮೆಂಟ್ಸ್ ತುಂಬ ಚೆನ್ನಾಗಿ. ಆಮೇಲೆ ಡೈರೆಕ್ಟರ್ ಇಲ್ಲೇ ಇದ್ದಾರೆ. ನಾವು ಆ್ಯಕ್ಚುಲಿ ಫಸ್ಟ್ ಹಾಫ್ ನೋಡಿದಾಗ ಒಂದೆಲ್ಲೋ ಒಂದು ಏನೋ ನೋಡ್ತಾ ಇದೀವಲ್ಲ, ಅದು ಮುಗಿದ ಮೇಲೆ ಆ್ಯಕ್ಚುಲಿ ಹೇಳ್ಬಾರ್ದು, ಅದು ಮುಗಿದ ಮೇಲೆ ಇನ್ನೊಂದು ಥರ ಇದೆ. ಆಮೇಲೆ ಏ ಹೌದಲ್ಲ, ಇದೇನೋ ಒಂದು ಇದು ಇದು ಮಾಡ್ಕೊಂಡವಲ್ಲ ನಾವೊಂದು ಆ ಥರದೊಂದು ಸಿನಿಮಾ. ನಂಗೆ ತುಂಬಾ ಇಷ್ಟ ಆಗಿದೆ ಏನಂದ್ರೆ ಫೈಟ್ಗಳಲ್ಲಿ ಮುದ್ದು ರಾಕ್ಷಸ ನಾನು ಯಾವಾಗಲೂ ಹೇಳಿದೆ, ತುಂಬಾ ಒಳ್ಳೆ ಸಾಂಗ್. ಆದ್ಮೇಲೆ ಮೆಲೋಡಿಗಳು ತುಂಬಾ ಚೆನ್ನಾಗಿದೆ. Dhanveer has grown up actually. ಮೂರು ಸಿನಿಮಾಗೆ ನಾಲ್ಕನೇ ಸಿನಿಮಾಗೆ ಆಕ್ಚುಲಿ ಬೇರೆ ತರ ಧನ್ವೀರ್ ನಾವು ಕಾಣಿಸ್ತೀವಿ ತುಂಬಾ.